ನಮ್ಮ ಸಿ ಎಂಗಳಾದಂಥ ಡಿ ವಿ ಸದಾನಂದ ಗೌಡರಿದ್ದಾರೆ. ಸರ್, ಇವತ್ತು ಅಂದರೆ ಪೇಪರ್ಗಳಲ್ಲೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ಬಿ ಜೆ ಪಿ ವಿರುದ್ಧವಾಗಿ ಚೆಂಬು ಜಾಹೀರಾತುಗಳನ್ನು ಕಾಂಗ್ರೆಸ್ ನೀಡ್ತಿದೆ, ಈ ಬಗ್ಗೆ ಏನು ಹೇಳ್ತೀವಿ ಸರ್?
ನೋಡಿ, ಜಾಹೀರಾತಿನಲ್ಲೇ ಚುನಾವಣೆ ನಡೆಸುವಂಥ ಪ್ರವೃತ್ತಿ ಅದು ಕಾಂಗ್ರೆಸ್ಗೆ ಹಿಂದಿಂದ ನಡೆದು ಬಂದದ್ದು. ಆದರೆ ಒಂದು ಕಾಲದಲ್ಲಿ ಇತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಇಂದಿರಾ ಗಾಂಧಿ ಗರೀಬಿ ಹಟಾವ್ ಅಂತ ಹೇಳಿ ಮೂರು ಬಾರಿ ಜನರನ್ನು ಒಂದು ಡೋಂಗಿ ಮಾಡಿ ಅಧಿಕಾರಕ್ಕೆ ಬಂದದ್ದು ನಾವು ಕಂಡಿದ್ದೇವೆ. ಮೊನ್ನೆ ಮೊನ್ನೆ ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ ಗ್ಯಾರಂಟಿ ಅಂತ ಕೊಡುವಂಥದ್ದನ್ನು ಕೊಟ್ಟು ಬಿಟ್ಟು ತಲೆ ಹಾಳು ಮಾಡಿ ಒಂದು ಮತ ಪಡ್ಕೊಂಡು ಇವತ್ತು ಜನ ಅದನ್ನು ಅನುಭವಿಸ್ತಾ ಇದ್ದಾರೆ. ಆದ ಕಾರಣ ಈ ರೀತಿಯ ಜಾಹೀರಾತಿನ ಆಧಾರದಲ್ಲಿ ಯಾವುದೇ ಚುನಾವಣೆಗಳು ಖಂಡಿತವಾಗಿ ನಡೆಯುವುದಿಲ್ಲ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ. ನಾವು ರಿಯಾಲಿಟಿಯ ಬಗ್ಗೆ, ಕೇವಲ ಕಾಲ್ಪನಿಕ ವಿಚಾರಗಳ ಬಗ್ಗೆ ನಾವು ಚುನಾವಣೆ ನಡೆಸಲ್ಲ, ಶಾಶ್ವತವಾದಂಥ ವಿಚಾರಗಳ ಆಧಾರದಲ್ಲಿ ನಾವು ಚುನಾವಣೆ ನಡೆಸ್ತೀವಿ.
ಸರ್, ನಿನ್ನೆ ಕೂಡ ಮೋದಿಯವರು ಬಂದಾಗ ರಾಜ್ಯಕ್ಕೆ ಯಾವುದೇ ಅನುದಾನ ಬಿಡುಗಡೆ ಆಗಿಲ್ಲ, ರೈತರಿಗಾಗಿರ್ಬೋದು ಮತ್ತು ಯಾವುದೇ ವಿಚಾರದ ಅನುದಾನ ಬಿಡುಗಡೆ ಆಗ್ತಿಲ್ಲ ಅಂತೇಳಿ ಚೆಂಬು ಪ್ರದರ್ಶನ ಕೂಡ ನಡೆಸಿದ್ರು.
ನೋಡಿ, ಚೆಂಬು ಖಾಲಿ ಮಾಡಿದವರು ಅವರು, ದೇಶದ ಚೆಂಬನ್ನು ಖಾಲಿ ಮಾಡಿದವರು ಅವರು, ರಾಜ್ಯದಲ್ಲಿರುವಂಥ ಆ ಚೆಂಬಿನಲ್ಲಿ ಏನಿರಬೇಕಿತ್ತು ಅದನ್ನು ಖಾಲಿ ಮಾಡಿದವರು ಅವರು. ಇನ್ನು ಅದನ್ನು ಹಿಡ್ಕೊಳ್ಳದವರು ಇನ್ನೇನು ಹಿಡ್ಕೊಳ್ಳಿಕ್ಕೆ ಸಾಧ್ಯ ಅವರಿಗೆ?
ಸರ್, ಈ ಚೆಂಬು ವಿಚಾರದಲ್ಲಿ ದೇವೇಗೌಡರು ನಿನ್ನೆ ಪ್ರಬಲವಾಗಿ ವಿರೋಧಿಸಿದ್ರು, ಅವರು ಟಕ್ಕರ್ ಬೇರೆ ಕೊಟ್ಟರು. ಆದರೆ ಎಲ್ಲ ಒಂದು ಕಡೆ ಬಿ ಜೆ ಪಿ ಇದನ್ನು ವಿರೋಧ ವಿರೋಧಿಸುವಲ್ಲಿ ವಿಫಲ ಆಗ್ತಿದೆ. ಯಾಕೆಂದರೆ ಈ ಹಿಂದೆ ಕೂಡ ಪೇ ಸಿ ಎಂ ಎಲ್ಲ ನಡೆದಲ್ಲೂ ಕೂಡ ಅದೇ ರೀತಿಯಾಗಿತ್ತು.
ಸರ್, ಜೆ ದೇವೇಗೌಡರು ಮತ್ತು ಬಿ ಜೆ ಪಿ ಈಗ ಒಂದೇ ಬ್ಯಾನರ್ ನಡಿಯಲ್ಲಿ ಎನ್ ಡಿ ಎ ಅಡಿಯಲ್ಲಿ ಇವತ್ತು ಹೋರಾಟ ಮಾಡ್ತಾ ಇರುವಂಥ, ಆದ ಕಾರಣ ಯಾವುದೋ ಒಬ್ಬರು ಹೇಳಿದರೆ ಅದು ಇನ್ನೊಬ್ಬರು ಹೇಳಿದಂಗೆ ಅದನ್ನು ನಾವು ಪ್ರತ್ಯೇಕ ಪ್ರತ್ಯೇಕವಾಗಿ ನೋಡುವಂಥ ಅವಶ್ಯಕತೆಗಳಿಲ್ಲ.
ಸರ್, ನೇಹಾ ಪ್ರಕರಣದಲ್ಲಿ ಬಿ ಜೆ ಪಿಯವರು ರಾಜಕೀಯ ಮಾಡ್ತಿದೆ, ಅದು ಒಂದು ಲವ್ ವಿಚಾರವಾಗಿ ಆಗಿರೋಂಥ ಘಟನೆ ಅಂತ ಹೇಳ್ತಿದ್ದಾರೆ.
ಸರ್, ಇದನ್ನು ಕಾಂಗ್ರೆಸ್ನವರು ಹೇಳಲಿಕ್ಕೆ ಕಾಂಗ್ರೆಸ್ನವರು ಯಾರು? ಇದನ್ನು ಯಾವುದರ ಇದರ ಆಗಿದೆ ಅಂತ ಹೇಳುವಂಥದ್ದು ಚಾರ್ಜ್ ಶೀಟ್ ಫೈಲ್ ಮಾಡುವಂಥ ಸಂದರ್ಭದಲ್ಲಿ ಪೂರ್ತಿ ತನಿಖೆ ಆದಮೇಲೆ ಗೊತ್ತಾಗಬೇಕು. ಈಗ ಏನು ಗೊತ್ತಾಗಲಿಕ್ಕೆ ಸಾಧ್ಯ? ಅಂದರೆ ಮುಂಚಿತವಾಗಿಯೇ ನಿನ್ನೆ ಪರಮೇಶ್ವರ್ ಹೇಳಿದಂಥ ಮಾತನ್ನು ನೀವು ಕೇಳಿದಿರಿ, ಆಮೇಲೆ ಸಾಯಂಕಾಲ ಪರಮೇಶ್ವರ ಅವರೇ ಕ್ಷಮೆ ಕೇಳಿದ್ದನ್ನು ಕೇಳಿದಿರಿ. ಈ ರೀತಿ ಒಂದು ಗೃಹ ಮಂತ್ರಿ ಆದವನು ತನಿಖೆಯ ಹಂತದಲ್ಲೇ ಯಾವುದೋ ಒಂದು ರೀತಿಯಲ್ಲಿ ಇಂಥದ್ದೇ ಆಗಿರ್ಬೋದು ಅಂತ ಹೇಳುವಂಥ ಒಂದು ಸಂದೇಶವನ್ನು ತನಿಖಾಧಿಕಾರಿಗಳು ಅವರ ಅಂಡರ್ನಲ್ಲಿರುವಂಥ ತನಿಖಾಧಿಕಾರಿಗಳೇ ಕೊಡುವಂಥದ್ದು ಎಷ್ಟು ಸಮಂಜಸ? ಅದನ್ನು ಅವರೇ ಅರ್ಥ ಮಾಡಿಕೊಳ್ಬೇಕು. ಜನ ಅವರ ಮೇಲೆ ಮುಗಿಬಿದ್ದ ಮೇಲೆ ಮತ್ತೆ ಕ್ಷಮೆ ಕೇಳಿದ್ದಾರೆ ನಿನ್ನೆ.
ಸರ್, ಕೊನೆ ಪ್ರಶ್ನೆ. ಇಷ್ಟು ಮಾಜಿ ಸಿ ಎಂಗಳಾದ ಸದಾನಂದ ಗೌಡರು ಮತ್ತು ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ ಕೇಸ್ ಮಾಡ್ತೇನೆ, ಬಿ ಟಿ ವಿ ಬೆಂಗಳೂರು.